ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊತೀನಿ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಸಿಂಪಲಾಗಿ ಬನಾನಾ ಕೇಕು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿದ್ರೆ ಏನು ಅಂತ ಅರ್ಥ ಆಗೋದಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಒಂದು ಮೊಟ್ಟೆ ಹಾಕಿದ್ದೀನಿ. ನಾನು ಮಾಡ್ತಿರೋದು ಒಂದು ಕಪ್ಪು ಮೈದಾ ಹಿಟ್ಟಲ್ಲಿ ಒಂದೇ ಒಂದು ಮೊಟ್ಟೆ ಹಾಕಿದ್ದೀನಿ, ಮತ್ತು ಒಂದು ಬಾಳೆಹಣ್ಣು ಹಾಕಿದ್ದೀನಿ, ಅದಕ್ಕೆ ಒಂದು ಕಪ್ಪು ಸಕ್ಕರೆ ಹಾಕಿದ್ದೀನಿ. ಇಷ್ಟನ್ನು ಕ್ಲೀನಾಗಿ ರುಬ್ಕೊಂಡಿದ್ದೀನಿ. ಎರಡು ಕಪ್ಪು ಮೈದಾ ಹಾಕಿದ್ದೀನಿ. ಆ ಸಕ್ಕರೆ ಯಾವ ಕಪ್ಪಲ್ಲಿ ಹಾಕಿರ್ತೀವೋ ಅದೇ ಕಪ್ಪಲ್ಲಿ ಎರಡು ಕಪ್ಪು ಮೈದಾ ಹಾಕಿದ್ದೀನಿ. ಒಂದು ಸ್ವಲ್ಪ baking soda baking soda one tea spoon, half ಅದೇ ಸ್ಪೂನಲ್ಲಿ ಅರ್ಧ ಸ್ಪೂನು ಅಡುಗೆ ಸೋಡಾ, ಅರ್ಧ ಸ್ಪೂನು, ಟೀ ಸ್ಪೂನಲ್ಲಿ ಒಂದು ಸ್ಪೂನು ಬೇಕಿಂಗ್ ಸೋಡಾ, ಅರ್ಧ ಸ್ಪೂನು ಅಡುಗೆ ಸೋಡಾ, ಇಷ್ಟನ್ನು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನೇನು ಎಸೆನ್ಸ್ ಏನೂ ಹಾಕಿಲ್ಲ, ಹಾಗೇ ಇದು ಮಾಡಿದ್ದೀನಿ. ನನಗೆ ಅದು ಫ್ಲೇವರ್ ಅಷ್ಟು ಇಷ್ಟ ಆಗೋದಿಲ್ಲ, ಹಂಗಾಗಿ ಇದನ್ನು ಒಂದು ಕೇಕ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಕೇಕ್ ಬೌಲ್ಗೆ ಹಾಕ್ಕೊಂಡು ಒಂದು ಪ್ಯಾಕೆಟ್ ಬಿಸ್ಕೆಟು, ಚಾಕ್ಲೇಟ್ ಬಿಸ್ಕೆಟ್ ತೊಗೊಳ್ಳಿ, ಮತ್ತು ಚಾಕ್ಲೇಟ್ ಒಂದು ಕ್ಯಾಡ್ಬರೀಸ್ ಚಾಕ್ಲೇಟ್ ತೊಗೊಳ್ಳಿ ಒಂದು, ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಇದ್ದರೆ ಹಾಕ್ಕೊಳ್ಳಿ. ನಾನು ಬ್ಲ್ಯಾಕ್ ಕಲರ್ ಒಣ ದ್ರಾಕ್ಷಿ ಇತ್ತು, ಮತ್ತು ಗ್ರೀ ಮಾಮೂಲಿ ದ್ರಾಕ್ಷಿನೂ ಹಾಕಿದ್ದೀನಿ. ಮತ್ತು ಏನೇನು ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ಗಳಿರುತ್ತೆ ಅದನ್ನೆಲ್ಲ ಹಾಕಿ. ನನ್ನ ಹತ್ರ ಏನೇನಿದೆ ಅದನ್ನಷ್ಟು ಹಾಕಿದ್ದೀನಿ. ಬಾದಾಮಿ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ, ಮತ್ತು ವಾಲ್ನಟ್ ಹಾಕಿದ್ದೀನಿ. ನಮ್ಮನೇಲಿ ಏನೇನು ಡ್ರೈ ಫ್ರೂಟ್ಸ್ ಇದೆ ಅದನ್ನು ನಾನು ಹಾಕಿದ್ದೀನಿ. ನೀವು ಅಷ್ಟೇ ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಹಾಕಿ. ಮತ್ತು ಇದನ್ನು ನಾನು ಕೇಕ್ ಮಾಡೋಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಪಾತ್ರೆನ ಹೀಟ್ ಮಾಡೋಕ್ಕಿಟ್ಟಿದ್ದೀನಿ. ಪಾತ್ರೆ ಹೀಟಾದರೆ ಬೇಗ ಕೇಕ್ ರೆಡಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನೇನು ಗ್ಯಾಸ್ ಗ್ಯಾಸಲ್ಲೇ ಮಾಡ್ತಾಯಿರೋದು, ಓವನಲ್ಲೇನು ಮಾಡ್ತಿಲ್ಲ. ನೋಡಿ, ಒಂದು ಸಲ ಪ್ಲೇಟ್ ತೆಗೆದಾಗ ಈ ಥರ ಬಂತು. ಮತ್ತೆ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಕ್ಲೋಸ್ ಮಾಡಿಬಿಟ್ಟು ನಾನು ಇದು ಮಾಡಿದೆ. ಆಮೇಲೆ ನೋಡಿದ್ರೆ ನೋಡಿ, ಇನ್ನೂ ಸ್ವಲ್ಪ ಅಂಟಿಸ್ದಂಗೆ ಒಂದು ಇದೆ. ಅದು ಇದು ಅದು ಫುಲ್ಲು ಇದಾಗಬೇಕು, ಆವಾಗ ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು ಮತ್ತೆ ಪ್ಲೇಟ್ ಮುಚ್ಚಿ ತೆಗ್ದಿಟ್ಟೆ. ಆಮೇಲೆ ಮತ್ತೆ ತೆಗ್ದಿಟ್ಟ ಮೇಲೆ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು, ತುಂಬಾ ಕೂಡ ಚೆನ್ನಾಗಿ ಬಂದಿತ್ತು. ಆರಾಮಾಗಿ ನಾವು ಮಾಡ್ಕೊಂಡು ತಿನ್ಬೋದು ಅಂತ ಅನ್ನಿಸ್ತು. ಮತ್ತು ನಾನು ಇದೇ ಫಸ್ಟ್ ಟೈಮ್ ಇದು ನಮ್ಮ ಬನಾನಾ ಕೇಕು ಕೇಕ್ ಅಂತ ಮನೇಲಿ ಟ್ರೈ ಮಾಡಿದ್ದು ಇದೇ ಫಸ್ಟ್ ಟೈ ಫಸ್ಟ್ ಟೈಮು. ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಿ, ಆದರೆ ಸ್ಟೀಲ್ ಪಾತ್ರೆ ಇಡಬಾರ್ದು, ಕೇಕದೇ ಬೋಲ್ ಕೇಕದೇ ಬೋಲ್ ತೆಗ್ದೇ ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಕೇಕ್ ಮಾಡೋ ಬೋಲೆ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಏನಿರಲಿಲ್ಲ, ಹಾಗಾಗಿ ನಾನು ಸ್ಟೀಲ್ ಬೌಲೇ ಯೂಸ್ ಮಾಡಿದ್ದು. ಅದು ತುಂಬ ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಮತ್ತು ನಾನು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೋದು ಅನ್ನೋದು ನಮಗೆ ನನಗೊಂದು ಬಿಲೀಫ್ ಬಂತು. ಸೊ ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಬಿಟ್ಟಿದ್ದೆ, ಚೆನ್ನಾಗಿ ಬರಲ್ಲ ಬಿಡು, ವೇಸ್ಟ್ ಇದು ಕೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಸಖತ್ತಾಗಿ ಬಂತು, ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂತು. ಬಿಸಿ ಬಿಸಿ ಇದ್ದಾಗಕ್ಕಿಂತ ಅದು ಫುಲ್ ತಣ್ಣಗಾದಾಗಲೇ ಟೇಸ್ಟು ಸಖತ್ತಾಗಿ ಬಂದಿದ್ದು.
ನನ್ನ ಮಗಳು ಅಂತಿದ್ದಮ್ಮ, ಬಿಸಿ ಇದ್ದಾಗಲೇ ನಾನೆಲ್ಲ ತಿಂದ್ಬಿಟ್ನಲ್ಲಮ್ಮ, ತಣ್ಣಗಾದಾಗ ಇನ್ನು ಸ್ವಲ್ಪ ತಿನ್ಬೋದಾಗಿತ್ತು, ಯಾಕೆ ತಿಂದೆ ಅಮ್ಮ ಬಿಸಿ ಇದ್ದಾಗಲೇ ನಾನು ಎಲ್ಲನೂ ಅಂತ ಅವಳು ಆ ಥರ ಫೀಲ್ ಮಾಡ್ಕೊತಿದ್ಲು. ಮತ್ತೊಂದು ಸಲ ಮಾಡ್ಕೊಡ್ತೀನಿ ಬಿಡಮ್ಮ ಅಂತ ಹೇಳಿದೆ. ಆದರೆ ಸೂಪರಾಗಿದೆ ಟೇಸ್ಟ್ ಮಾತ್ರ. ನೋಡಿ ಹೆಂಗೆ ಸ್ಪಾಂಜ್ ಇದ್ದಂಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟು.